ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ದಿನಗಳಿಂದ ನಾವು ನೀವು ಚರ್ಚೆ ಮಾಡ್ತಾ ಇದ್ದೇವೆ. ಇಲ್ಲಿಯವರೆಗೆ ಸಾಕಷ್ಟು ಬೆಳವಣಿಗೆ ಕೂಡ ಆಗಿದೆ. ಸದ್ಯದ ಡೆವಲಪ್ಮೆಂಟ್ ಗಮನಿಸುವುದಾದ್ರೆ ಈಗ ಇರುವಂತಹ ಒಂದು ಪ್ರಮುಖ ಆಯ್ಕೆ ಅಂದ್ರೆ ಅದು ಸುಪ್ರೀಂ ಕೋರ್ಟ್ಗೆ ಹೋಗುವಂತ ಆಯ್ಕೆ. ಇಲ್ಲಿಯವರೆಗೆ ಏನೇನು ಕಾನೂನು ಹೋರಾಟ ಮಾಡೋದಕ್ಕೆ ಅವಕಾಶ ಇತ್ತು, ಎಲ್ಲಾ ಕಾನೂನು ಹೋರಾಟವೂ ಕೂಡ ಒಂದು ಹಂತಕ್ಕೆ ಆಗಿದೆ. ಹಾಗೆ ಈ ಪ್ರಕರಣ ಸುದೀರ್ಘ ವರ್ಷದ ಹಿಂದಿನ ಪ್ರಕರಣ ಆದಂತಹ ಕಾರಣಕ್ಕಾಗಿ, ಹಾಗೆ ಪ್ರಮುಖ ಸಾಕ್ಷಿಗಳು ಅಂತ ಏನಿದೆ ಅದೆಲ್ಲವೂ ಕೂಡ ನಾಶ ಆದಂತಹ ಕಾರಣಕ್ಕಾಗಿ ಅಥವಾ ಆ ಸಾಕ್ಷ್ಯಾಧಾರಗಳು ಸರಿಯಾದ ರೀತಿಯಲ್ಲಿ ಸಿಗದಂತ ಕಾರಣಕ್ಕಾಗಿ ತುಂಬಾ ಕಾನೂನು ಹೋರಾಟ ಸ್ವಲ್ಪ ಮಟ್ಟಿಗೆ ಜಟಿಲ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈಗಿರುವಂತಹ ಪ್ರಮುಖ ಆಯ್ಕೆ, ಒಂದು ಪ್ರಮುಖ ಘಟ್ಟ ಅಂದ್ರೆ ಅದು ಸುಪ್ರೀಂ ಕೋರ್ಟ್ಗೆ ಹೋಗೋದು. ಅದಕ್ಕೆ ಬೇಕಾದಂತ ಒಂದಷ್ಟು ಸಿದ್ಧತೆಗಳೆಲ್ಲವೂ ಕೂಡ ಆಗ್ತಾ ಇದೆ. ಒಂದಷ್ಟು ಬೆಳವಣಿಗೆ ಆಗ್ಲಿ, ಅದನ್ನು ಕಾದು ನೋಡೋಣ ಕಾನೂನು ರೀತಿಯಲ್ಲಿ ಏನಾಗುತ್ತೆ ಅಂತ. ಅದರ ಆಚೆಗೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರವನ್ನ ನಿಮಗೆ ತಿಳಿಸುವಂತ ಕೆಲಸವನ್ನ ನಾನು ಸೇರಿದಂತೆ ಸಾಕಷ್ಟು ಜನ ಮಾಡ್ಕೊಂಡು ಬರ್ತಾ ಇದ್ದೇವೆ. ಅಂದ್ರೆ ಆ ಪ್ರಕರಣ ಸಾರ್ವಜನಿಕವಾಗಿ ಜೀವಂತವಾಗಿಡುವಂತ ಪ್ರಯತ್ನ ಅಥವಾ ಮತ್ತೆ ಮತ್ತೆ ಜನರಿಗೆ ನೆನಪಿಸುವಂತಹ ಪ್ರಯತ್ನ ಇಂಥದ್ದೆಲ್ಲವೂ ಕೂಡ ನಡೀತಾನೆ ಇದೆ. ಆದ್ರೆ ಬಹಳ ಬೇಸರದ ಸಂಗತಿ ಏನಪ್ಪಾ ಅಂದ್ರೆ ಆ ರೀತಿಯಾದಂತಹ ಸಾಕಷ್ಟು ವಿಡಿಯೋಗಳು ನಿಮಗಿದೀಗ ನೋಡೋದಿಕ್ಕೆ ಲಭ್ಯ ಇಲ್ಲ. ಅವುಗಳನ್ನ ಬ್ಲಾಕ್ ಮಾಡಲಾಗಿದೆ ನಮ್ಮ ಭಾರತದಲ್ಲಿ. ಅಂದ್ರೆ ನಮ್ಮ ದೇಶದಲ್ಲಿ ಅವುಗಳನ್ನ ನೋಡೋದಿಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಈ ರೀತಿಯಾಗಿ ಸಾಲು ಸಾಲು ಅಂತಹ ವಿಡಿಯೋಗಳು ಡಿಲೀಟ್ ಆಗಿದ್ದಾವೆ. ಅದೇ ಬೇಸರ ಆಗೋದಿಲ್ಲ. ನಾವು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ತೀವಿ, ಆದ್ರೆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡುವ ಹಾಗಿಲ್ಲ, ಒಂದು ಪ್ರಕರಣವನ್ನ ಪ್ರಸ್ತಾಪ ಮಾಡುವ ಹಾಗಿಲ್ಲ ಅಂದ್ರೆ ಏನು ಅನ್ನೋದು ಅರ್ಥ ಆಗೋದಿಲ್ಲ. ಇದು ನಮ್ಮ ವ್ಯವಸ್ಥೆಯ ದುರಂತ. ಇದು ಏನ್ ಹೇಳಬೇಕೋ ಗೊತ್ತಾಗ್ತಾ ಇಲ್ಲ. ಯಾರನ್ನು ನಾವು ಬೆರಳು ಮಾಡಿ ತೋರಿಸಿಲ್ಲ, ನಾನು ಬೆರಳು ಮಾಡಿ ತೋರಿಸಿಲ್ಲ, ಯಾರ ಬಗ್ಗೆಯೂ ಕೂಡ ಮಾತಾಡಿಲ್ಲ. ಕೇವಲ ಆ ಹೆಣ್ಣು ಮಗಳ ಬಗ್ಗೆ, ಪ್ರಕರಣದ ಸುತ್ತಮುತ್ತಲಾದಂಥ ಬೆಳವಣಿಗೆ ಬಗ್ಗೆ ತಿಳಿಸುವಂತ ಪ್ರಯತ್ನ ಮಾತ್ರ ಆಗಿತ್ತು, ಅಥವಾ ಪ್ರಕರಣವನ್ನ ಜೀವಂತವಾಗಿರಿಸುವಂತ ಪ್ರಯತ್ನ ಆಗಿತ್ತು. ಆದರೂ ಕೂಡ ಆ ವಿಡಿಯೋ ಮೇಲೆ ಅದು ಯಾರ ಕಣ್ಣು ಬಿತ್ತೋ ಗೊತ್ತಿಲ್ಲ. ಅದನ್ನು ಸ್ವಲ್ಪ ಪಕ್ಕಕ್ಕಿಡೋಣ. ಅದರ ಆಚೆಗೆ ಇತ್ತೀಚೆಗೊಂದು ಪ್ರಮುಖ ಬೆಳವಣಿಗೆ ಆಗಿತ್ತು. ನಿಮ್ಮಲ್ಲಿ ಈಗಾಗಲೇ ಸಾಕಷ್ಟು ಜನ ಆ ಬೆಳವಣಿಗೆಯನ್ನ ಗಮನಿಸಿರಬಹುದು. ನಾನು ಇಲ್ಲಿವರೆಗೆ ವಿಡಿಯೋ ಮಾಡಿರ್ಲಿಲ್ಲ. ಒಂದು ಹಂತಕ್ಕೆ ಮುಂದೆ ಹೋಗ್ಲಿ, ಒಂದು ಅದಾದ ಬಳಿಕ ನಿಮಗೆ ಈ ವಿಚಾರವನ್ನ ತಿಳಿಸೋಣ ಅಂತೇಳಿ ನಾನು ಕಾಯ್ತಾ ಇದ್ದೆ. ಈಗ ಒಂದು ಹಂತದ ಪ್ರಮುಖ ಬೆಳವಣಿಗೆ ಆಗಿದೆ. ಏನು ಅಂದ್ರೆ, ಇತ್ತೀಚೆಗೆ ಒಂದು ಪತ್ರ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿತ್ತು. ನಿಮ್ಮಲ್ಲಿ ಒಂದಷ್ಟು ಮಂದಿ ಅದನ್ನು ಗಮನಿಸಿರಬಹುದು. ಇಪ್ಪತ್ತೆರಡು ಜೂನ್ ಎರಡು ಸಾವಿರದ ಇಪ್ಪತ್ತ ಐದನೇ ತಾರೀಕು ಬಂದಂತಹ ಪತ್ರ ಅದು. ಏನಂದ್ರೆ, Dharmasthala ಗ್ರಾಮದಲ್ಲಿ ನಡೆದಿರುವ ಹಲವಾರು ಹತ್ಯೆ ಮತ್ತು ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ ಮತ್ತು ಕೊಲೆಗಳನ್ನ ಮುಚ್ಚಿ ಹಾಕುವ ಸಲುವಾಗಿ ಮೃತದೇಹಗಳನ್ನ ಹೂತು ಹಾಕಿದ್ದ ವ್ಯಕ್ತಿಯೊಬ್ಬ ತನ್ನ ಪಾಪ ಪ್ರಜ್ಞೆಯನ್ನ ಪರಿಹರಿಸಿಕೊಳ್ಳೋದಿಕ್ಕೆ Dharmasthala ಪೊಲೀಸ್ ಠಾಣೆಗೆ ಹಾಜರಾಗಿ ಶರಣಾಗುವಂತ ನಿರ್ಧಾರ ಮಾಡಿರ್ತಾನೆ ಮತ್ತು ತಾನು ಹೂತು ಹಾಕಿರುವ ಮೃತದೇಹಗಳನ್ನ ಪೊಲೀಸರ ಸಮ್ಮುಖದಲ್ಲಿ ಹೊರತೆಗೆಯುವ ನಿರ್ಧಾರ ಮಾಡಿರ್ತಾನೆ. ಇತ್ತೀಚೆಗೆ ಹೊರತೆಗೆದ ಕಳೇಬರವೊಂದನ್ನ ಪೊಲೀಸರಿಗೆ ಒಪ್ಪಿಸುವುದಾಗಿ ಹೇಳಿದ್ದಾನೆ. ಇದು ಸಾರ್ವಜನಿಕರ ಮಾಹಿತಿಗಾಗಿ. ಇಂತಿ ಓಜಸ್ವಿ ಗೌಡ ಮತ್ತು ಸಚಿನ್ ಎಸ್ ದೇಶಪಾಂಡೆ ವಕೀಲರು ಎನ್ನುವಂತ ಒಂದು ಪತ್ರ ಹರಿದಾಡುತ್ತೆ. ಅದಾದ ಬಳಿಕ ಪತ್ರಕ್ಕೆ ಸಂಬಂಧಪಟ್ಟಾಗ ನಾನು ಆರಂಭದಲ್ಲೇ ಒಂದಷ್ಟು ಕ್ಲಾರಿಟಿ ತಗೊಂಡೆ ಸಂಬಂಧಪಟ್ಟಂತವರಿಂದ. ಪತ್ರ ರಿಯಲ್ ಎನ್ನುವಂತ ವಿಚಾರ ಗೊತ್ತಾಯ್ತು. ಯಾವುದೋ ಫೇಕ್ ಪತ್ರ, ಫೇಕ್ ಆಗಿ ಹರಿದು ಬಿಟ್ಟಿರೋದು ಅದಲ್ಲ ಅನ್ನೋದು ನನಗೆ ಆರಂಭದಲ್ಲೇ ಕ್ಲಾರಿಟಿ ಸಿಕ್ಕಾಗಿತ್ತು. ಅಂದ್ರೆ ಈ ಪತ್ರದಲ್ಲಿ ಏನಿದೆ ಅಂದ್ರೆ, ಈ ಹಿಂದಿನಿಂದಲೂ ಕೂಡ ಒಂದಷ್ಟು ಆರೋಪಗಳೆಲ್ಲವೂ ಕೂಡ ಇದೆಯಲ್ಲ, ಸ್ಪಷ್ಟವಾಗಿ ಹೇಳ್ತೀನಿ, ಆರೋಪಗಳೆಲ್ಲವೂ ಕೂಡ ಇದೆಯಲ್ಲ, ಈ ಧರ್ಮಸ್ಥಳದ ಸುತ್ತಮುತ್ತ ಅಥವಾ ನೇತ್ರಾವತಿ ನದಿ ದಡದಲ್ಲಿ ಸಾಕಷ್ಟು ಅಸಹಜ ಸಾವುಗಳಾಗಿದ್ದಾವೆ, ಹೆಣ್ಣು ಮಕ್ಕಳ ಸಾವಾಗಿದೆ, ಅಥವಾ ಸಾಲು ಸಾಲಾಗಿ ಇಂಥ ಒಂದಷ್ಟು ದುರಂತಗಳೆಲ್ಲವೂ ಕೂಡ ಸಂಭವಿಸಿ ಬಿಟ್ಟಿದೆ, ಇಂಥ ಒಂದಷ್ಟು ಮಾತುಗಳೆಲ್ಲವೂ ಕೂಡ ಕೇಳಿ ಬರ್ತಿತ್ತಲ್ಲ. ಆ ಮಾತಿಗೆ ಪೂರಕ ಎನ್ನುವ ರೀತಿಯಲ್ಲಿ ಈ ಲೆಟರ್ನಲ್ಲಿ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಲಾಗಿದೆ. ಅಂದ್ರೆ ಯಾರೋ ಇಂಥದೊಂದು ಕೃತ್ಯವನ್ನ ಮಾಡಿಸ್ತಾ ಇದ್ರು, ಆ ಕೃತ್ಯದಲ್ಲಿ ನಾನು ಕೂಡ ಭಾಗಿಯಾಗ್ತಿದ್ದೆ, ಅಂದ್ರೆ ಈ ವ್ಯಕ್ತಿಯ ಪ್ರಕಾರ ನಾನು ಕೂಡ ಭಾಗಿಯಾಗಿದ್ದೆ, ನಾನೇ ಹೆಣವನ್ನ ಹೂಳುವಂತ ಕೆಲಸವನ್ನ ಮಾಡ್ತಾ ಇದ್ದೆ, ಅಥವಾ ಆ ತಂಡದಲ್ಲಿ ನಾನು ಕೂಡ ಒಬ್ಬನಾಗಿದ್ದೆ. ಆದ್ರೆ ಅದಾದ ಬಳಿಕ ನನಗೆ ಯಾಕೋ ಪಾಪ ಪ್ರಜ್ಞೆ ಕಾಡೋದಕ್ಕೆ ಶುರುವಾಯ್ತು, ಅಥವಾ ನನ್ನ ಮನಸ್ಸಿಗೆ ಬೇರೆ ರೀತಿಯಲ್ಲಿ ಏನೋ ಅನ್ಸೋದಕ್ಕೆ ಶುರುವಾಯ್ತು. ಹೀಗಾಗಿ ನಾನು ಮುಂದೆ ಬಂದು ಅದನ್ನ ಒಪ್ಕೊಳ್ಳೋದಿಕ್ಕೆ ರೆಡಿ ಇದ್ದೇನೆ ಅಥವಾ ಪೊಲೀಸರಿಗೆ ಶರಣಾಗೋದಿಕ್ಕೆ ರೆಡಿ ಇದ್ದೇನೆ. ಇದು ಕೇವಲ ಊಹಾಪೋಹದ ಮಾತು ಅಥವಾ ಸುಮ್ಮನೆ ಏನೊಂದು ಗಾಳಿಯಲ್ಲಿ ಗುಂಡು ಹಾರಿಸಬೇಕು ಅನ್ನೋದು ಕೂಡ ಅಲ್ಲ. ನಾನ್ ದೇಹವನ್ನ ತೋರಿಸ್ತೇನೆ, ಎಲ್ಲಿ ಹೂತ್ ಹಾಕಿದ್ದಾರೆ ಅಲ್ಲಿ ದೇಹವನ್ನ ತೋರಿಸ್ತೇನೆ, ಈಗಾಗಲೇ ಒಂದು ದೇಹವನ್ನು ಕೂಡ ತೆಗೆದಿದ್ದೇನೆ, ಅದನ್ನ ನಾನು ಪೊಲೀಸರಿಗೂ ಕೂಡ ಒಪ್ಪಿಸೋದಿಕ್ಕೆ ರೆಡಿ ಇದ್ದೇನೆ ಅನ್ನೋದು ಆ ವ್ಯಕ್ತಿಯ ಮಾತಿನ ಅರ್ಥ. ಅಂದ್ರೆ ಆ ವ್ಯಕ್ತಿ ವಕೀಲರನ್ನ ಭೇಟಿ ಆಗ್ತಾನಂತೆ, ತನಗೆ ಪರಿಚಯ ಇರುವಂತ ವಕೀಲರು ಅಥವಾ ಯಾರ ಮೂಲಕವೋ ಸಂಪರ್ಕವನ್ನ ಸಾಧಿಸಿ ಅದಾದ ಬಳಿಕ ಸಿಕ್ಕಂತ ವಕೀಲರನ್ನ ಈತ ಭೇಟಿ ಕೂಡ ಆಗ್ತಾನಂತೆ. ಅದಾದ ಬಳಿಕ ಎಲ್ಲ ವಿಚಾರವನ್ನು ಕೂಡ ಆತ ಒಪ್ಪಿಕೊಂಡಿದ್ದಾನಂತೆ. ಇಂಥದ್ದೊಂದು ಪತ್ರ ಬರುತ್ತೆ. ಆ ಪತ್ರ ಬರ್ತಾ ಇದ್ದ ಹಾಗೆ Dharmasthala ಪೊಲೀಸ್ ಠಾಣೆಯಿಂದಲೂ ಕೂಡ ವಕೀಲರಿಗೆ ಫೋನ್ ಹೋಗುತ್ತೆ. ಫೋನ್ ಹೋದ ಬಳಿಕ ವಕೀಲರು ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಕೊಡ್ತಾರೆ, ಈ ವಿಚಾರದಲ್ಲಿ ಸತ್ಯಾಂಶ ಇದೆ, ನಾವು ಬರ್ತೀವಿ ಎನ್ನುವ ರೀತಿಯಲ್ಲಿ ವಕೀಲರು ಕೂಡ ಸ್ಪಷ್ಟನೆ ಕೊಡ್ತಾರೆ. ಜೊತೆಗೆ ಇನ್ನೊಂದು ಕ್ಲಾರಿಟಿ ಏನಪ್ಪಾ ಅಂದ್ರೆ, ಗಮನಿಸಬೇಕಾಗಿರುವಂತಹ ಗಂಭೀರ ವಿಚಾರ, this individual has already submitted an affidavit to the honourable Supreme Court. ಅಂದರೆ ಸುಪ್ರೀಂ ಕೋರ್ಟ್ಗೆ ಈಗಾಗಲೇ ಒಂದು ಅಫಿಡವಿಟ್ ಅನ್ನ ಕೂಡ ಸಲ್ಲಿಕೆ ಮಾಡಲಾಗಿದೆ. ಅಂದರೆ ಈ ವಿಚಾರ ಸತ್ಯ ಎನ್ನುವ ರೀತಿಯಲ್ಲಿ, ಅಥವಾ ಆತ ಸಾಕ್ಷಿಯಾಗಿರುವಂತಹ ಕಾರಣಕ್ಕಾಗಿ ಎವಿಡೆನ್ಸ್ಗೆ ಅಥವಾ ಸಾಕ್ಷಿಗೆ ಒಂದು ಪ್ರೊಟೆಕ್ಷನ್ ಸಿಗಬೇಕಲ್ಲ, ಆ ಉದ್ದೇಶದಿಂದ ಆತ ಈಗಾಗಲೇ ಸುಪ್ರೀಂ ಕೋರ್ಟ್ಗೆ ಕೂಡ ಅಫಿಡವಿಟ್ ಅನ್ನ ಸಲ್ಲಿಕೆ ಮಾಡಿದ್ದಾನಂತೆ. ಅಂದ್ರೆ ಅಲ್ಲಿಗೆ ಒಂದು ವಿಚಾರ ಮಾತ್ರ ಸ್ಪಷ್ಟ, ಇದು ಹೌದು, ಇದು ಸತ್ಯ ಅನ್ನೋದು ಬಹಳ ಸ್ಪಷ್ಟ. ಈ ವ್ಯಕ್ತಿಯ ಮಾತಿನಲ್ಲಿ ಹುರುಳಿಲ್ಲ ಮತ್ತೊಂದು ಮಗದೊಂದು ಅನ್ನೋದಲ್ಲ, ಸತ್ಯ ಅನ್ನೋದು ಬಹಳ ಸ್ಪಷ್ಟ. ಅದರ ಆಚೆಗೂ ಕೂಡ ಈ ಲೆಟರ್ ಸ್ಪ್ರೆಡ್ ಎಲ್ಲವೂ ಕೂಡ ಆದ್ಮೇಲೆ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು. ಇದು ಕೇವಲ ಊಹಾಪೋಹ ಅಷ್ಟೇ, ಸೌಜನ್ಯ ಹೆಸರಲ್ಲಿ ಪ್ರಚಾರ ಪಡೆಯುವಂತ ತಂತ್ರ ಅಥವಾ ಹಾಗೆ ಹೀಗೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಇದರ ಹಿಂದೆ ಯಾರೂ ಕೂಡ ಇಲ್ಲ, ಅಂದ್ರೆ ಈ ವಕೀಲರು ಅದು ಇದು ಎಲ್ಲವೂ ಕೂಡ ಸುಳ್ಳು, ಯಾರೋ ಬೇಕಂತಲೇ ಈ ಪತ್ರವನ್ನ ಹರಿಬಿಟ್ಟಿದ್ದಾರೆ ಅಂತಹ ಮಾತುಗಳು ಕೇಳಿ ಬರ್ತಾ ಇತ್ತು. ಯಾರದ್ದು ಹೆಸರನ್ನ ಹಾಳು ಮಾಡುವಂತ ಉದ್ದೇಶದಿಂದ, ಡಿಫೇಮ್ ಮಾಡುವಂತ ಉದ್ದೇಶದಿಂದ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಇದರ ನಡುವೆ ನಿನ್ನೆ ಅತ್ಯಂತ ಪ್ರಮುಖ ಬೆಳವಣಿಗೆ ಆಗಿದೆ.
ಈ ಲೆಟರ್ ಸುಳ್ಳಲ್ಲ, ಇದು ಸತ್ಯ, ಕಾನೂನು ಹೋರಾಟಕ್ಕೆ ನಾವು ರೆಡಿ ಇದ್ದೇವೆ, ಅವಕಾಶವನ್ನ ಮಾಡಿಕೊಡಬೇಕು ಎನ್ನುವ ರೀತಿಯಲ್ಲಿ ಒಂದು ಬೆಳವಣಿಗೆ ಆಯಿತು. ಇದೇ ವಕೀಲರ ಹೆಸರಿತ್ತಲ್ಲ ಇಲ್ಲಿ ಸಚಿನ್ ದೇಶಪಾಂಡೆ, ಓಜಸ್ವಿ ಗೌಡ ಎನ್ನುವ ರೀತಿಯಲ್ಲಿ ಅದೇ ವಕೀಲರ ನಿಯೋಗ ಅಥವಾ ವಕೀಲರ ತಂಡ, ಒಂದು ಏಳೆಂಟು ಜನರ ವಕೀಲರ ತಂಡ ಸೀದಾ ಮಂಗಳೂರಿನಲ್ಲಿ ಇರುವಂತಹ ದಕ್ಷಿಣ ಕನ್ನಡ ಎಸ್ ಪಿ ಕಚೇರಿಗೆ ಬರ್ತಾರೆ. ಎಸ್ ಪಿ ಯಾರು? arunkumar ಅವರು. ಬಹಳ ದಕ್ಷ, ಪ್ರಾಮಾಣಿಕ, ಖಡಕ್ ಅಂತ ಹೆಸರನ್ನ ಮಾಡಿರುವಂತ ಅಧಿಕಾರಿ. ನಾನು ಕೂಡ ಹಿಂದೆ ಸಾಲು ಸಾಲು ವಿಡಿಯೋಗಳನ್ನ ಇವ್ರ ಬಗ್ಗೆ ಮಾಡಿದ್ದೆ, ಪಾಸಿಟಿವ್ ವಿಡಿಯೋಗಳನ್ನ. ಯಾಕಂದ್ರೆ ನನಗೆ ಬಹಳ ಖುಷಿಯಾಗಿತ್ತು ಆ ಅಧಿಕಾರಿಯ ಕಾರ್ಯವೈಖರಿ ನೋಡಿ. ಜೊತೆಗೆ ಈಗ ದಕ್ಷಿಣ ಕನ್ನಡಕ್ಕೆ ಯಾಕೆ ಅವ್ರನ್ನ ಕರ್ಕೊಂಡು ಬಂದ್ರು ಉಡುಪಿಯಿಂದ ಅಂತ ಆದ್ರೆ, ದಕ್ಷಿಣ ಕನ್ನಡದಲ್ಲಿ ಇತ್ತೀಚೆಗೆ ಒಂದಷ್ಟು ಬೇರೆ ಬೇರೆ ಬೆಳವಣಿಗೆ ಆಗಿತ್ತು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅದನ್ನು ಕಂಟ್ರೋಲ್ ಮಾಡುವಂತ ಉದ್ದೇಶಕ್ಕೆ ಓರ್ವ ಪ್ರಾಮಾಣಿಕ ಅಧಿಕಾರಿ ಬೇಕಾಗಿತ್ತು. ಹೀಗಾಗಿ arunkumar ಅವರನ್ನ ಕರ್ಕೊಂಡು ಬಂದಿದ್ರು. ಹೀಗಾಗಿ arunkumar ಭೇಟಿ ಆಗ್ತಾರೆ ಅಂದಾಗ್ಲೇ ನಮಗೆ ಸ್ವಲ್ಪ ನಿರೀಕ್ಷೆ, ಭರವಸೆ ಎಲ್ಲವೂ ಕೂಡ ಜಾಸ್ತಿ ಆಗಿತ್ತು. ಏನೋ ಒಂದು ಒಳ್ಳೆ ಬೆಳವಣಿಗೆ ಆಗ್ಬಹುದು, ಒಂದು ಪಾಸಿಟಿವ್ ಆದಂತ ಡೆವಲಪ್ಮೆಂಟ್ ಆಗ್ತಾ ಇದೆ ಎನ್ನುವ ರೀತಿಯಲ್ಲಿ. ಅಂದ್ರೆ ನಿನ್ನೆ ಎರಡು ರೀತಿಯಾದ ಬೆಳವಣಿಗೆ. ಒಂದು ಕ್ಲಾರಿಟಿ ಸಿಕ್ತು, ಇದು ಊಹಾಪೋಹ ಸುಳ್ಳು ಅಲ್ಲ ಅಂತ ಹೇಳಿ ವಕೀಲರು ಬಂದ್ರು ಅಲ್ಲಿಗೆ, ವಕೀಲ್ ಎಸ್ ಪಿ ಅನ್ನ ಭೇಟಿ ಮಾಡುವಂತ ಪ್ರಯತ್ನವನ್ನ ಕೂಡ ಪಟ್ಟರು. ನಮ್ಮ ಕಾನೂನು ರೀತಿಯಲ್ಲಿ ಮುಂದೆ ಹೋರಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತಲೂ ಕೂಡ ಸ್ಪಷ್ಟವಾಗಿ ಕೇಳಿದ್ರು. ಜೊತೆಗೆ ವಕೀಲರು ಮಾಧ್ಯಮಗಳ ಜೊತೆಗೂ ಕೂಡ ಮಾತಾಡಿದ್ರು, ಇದ್ರಲ್ಲಿ ಸತ್ಯಾಂಶ ಇದೆ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಅವರು ಹೇಳಿದ್ರು. ಆದ್ರೆ ಬಹಳ ಬೇಸರದ ಸಂಗತಿ ಏನಪ್ಪಾ ಅಂದ್ರೆ, ವಕೀಲರ ನಿಯೋಗ ಹೀಗೆ ಎಸ್ ಪಿ ಅವರನ್ನ ಭೇಟಿ ಆಗ್ತಾರೆ ಅಂದ್ರೆ ಸುಖ ಸುಮ್ಮನೆ ಭೇಟಿ ಆಗೋದಿಲ್ಲ. ಅವರು ಮೊದಲೇ ಅವರಿಂದ ಅಪಾಯಿಂಟ್ಮೆಂಟ್ ತಗೊಂಡಿರ್ತಾರೆ, ಅಂದ್ರೆ ಇಂಥ ಸಮಯಕ್ಕೆ ಇಂಥ ಡೇಟಿಗೆ ಬರ್ತೀವಿ ಅಂತ ಹೇಳಿ ಮೊದಲೇ ತಿಳಿಸಿರ್ತಾರೆ, ಅದಾದ ಬಳಿಕ ಬರ್ತಾರೆ. ಇಲ್ಲೂ ಕೂಡ ಅಂಥದ್ದಾಗಿತ್ತು. ಆದ್ರೆ ದಿಢೀರ್ ಅಂತ ಹೇಳಿ ಎಸ್ ಪಿ ಅವರು ಅಲ್ಲಿ ಇರ್ಲಿಲ್ಲ, ಬೆಂಗಳೂರಿಗೆ ಏನೋ ಕೆಲಸ ನಿಮಿತ್ತ ಹೋಗಿದ್ದೆ ಎನ್ನುವಂತ ಮಾತನ್ನ S P Arun kumar ಅವರು ಹೇಳಿದ್ರಂತೆ. ಅರ್ಥ ಆಗ್ತಿಲ್ಲ ಯಾಕೆ ಅಂತ. ಅಂದ್ರೆ ಭೇಟಿ ಆಗ್ತೀವಿ ಅಂತ ಮೊದಲೇ ತಿಳಿಸಿದಾಗ ಅಥವಾ ಭೇಟಿ ಆಗೋದಕ್ಕೆ ಸಮಯಾವಕಾಶವನ್ನ ಕೇಳಿದಂತ ಸಂದರ್ಭದಲ್ಲಿ ಬಹಳ ಪ್ರಾಮಾಣಿಕ, ಖಡಕ್, ದಕ್ಷ ಅಂತ ಹೆಸರನ್ನ ಮಾಡಿರುವಂತ arunkumar ಅವರು ಭೇಟಿಗೊಂದು ಅವಕಾಶವನ್ನು ಮಾಡ್ಕೊಡ್ಬೇಕಿತ್ತು, ಮುಂದಿನ ಕಾನೂನು ಹೋರಾಟಕ್ಕೂ ಕೂಡ ಅವಕಾಶವನ್ನು ಮಾಡ್ಕೊಡ್ಬೇಕಿತ್ತು. ಆದ್ರೆ ಇರ್ಬಹುದೇನೋ ಅವರ ಅವರಿಗೂ ಕಾಲ್ ಬಂದಿರಬಹುದು, ಬನ್ನಿ ಬೆಂಗಳೂರಿಗೆ ತಕ್ಷಣ ಅಂತ ಹೇಳಿ ಯಾವುದೋ ಕಾರ್ಯನಿಮಿತ್ತ ಹೋಗಿರಬಹುದು. ಆದ್ರೆ ಒಂದು ಭೇಟಿ ಆಗಿದ್ರೆ ಬಹಳ ಚೆನ್ನಾಗಿರ್ತಿತ್ತು ಅನ್ನೋದು ನನ್ನ ಅನಿಸಿಕೆ. ಆದ್ರೆ ನಿನ್ನೆ ಭೇಟಿಗೆ ಅವಕಾಶ ಸಿಗ್ಲಿಲ್ಲ. ವಕೀಲರು ಅಲ್ಲಿಂದ ವಾಪಸ್ ಬರ್ತಾರೆ. ಅದಾದ ಬಳಿಕ ವಕೀಲರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನಾವು ಎಸ್ ಪಿ ಅನ್ನ ಭೇಟಿಯಾಗಿ ನಮ್ಮ ಕೈಯಲ್ಲಿರುವಂತ ಮಾಹಿತಿಯನ್ನು ಅವರಿಗೆ ಅಫಿಷಿಯಲ್ ಆಗಿ ತಿಳಿಸಿದ ಬಳಿಕವೇ ನಾವು ಮುಂದಿನ ಹೆಜ್ಜೆಯನ್ನ ಇಡೋದಿಕ್ಕೆ ಸಾಧ್ಯ. ಈಗ ಭೇಟಿ ಆಗೋದಿಕ್ಕೆ ಅವಕಾಶ ಸಿಕ್ಕಿಲ್ಲ, ಹಾಗಂದ ಮಾತ್ರಕ್ಕೆ ಹಿಂದೆ ಹೆಜ್ಜೆ ಇಡೋದಿಲ್ಲ, ನಾವು ಭೇಟಿ ಆಗ್ತೀವಿ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಈಗ ಹಾಗಾದ್ರೆ ಆಗಬೇಕಾಗಿರೋದೇನು? ಕಾನೂನು ರೀತಿಯಲ್ಲಿ ಇದೀಗ ಅವಕಾಶವನ್ನು ಮಾಡಿಕೊಡ್ಬೇಕಾಗತ್ತೆ. ಇಲ್ಲಿಯವರೆಗೆ ಸಾಕಷ್ಟು ಜನ ಕೇಳ್ತಾ ಇದ್ರು, ಈ ರೀತಿಯ ಒಂದಷ್ಟು ಆರೋಪಗಳನ್ನ ಮಾಡ್ತಿದ್ದೀರಲ್ಲ, ನಿಮ್ ಬಳಿ ಅದಕ್ಕೇನಾದ್ರೂ ಎವಿಡೆನ್ಸ್ ಇದೆಯಾ, ಪೂರಕವಾದಂತ ದಾಖಲೆಗಳಿದೆಯಾ ಎನ್ನುವ ರೀತಿಯಲ್ಲಿ ಕೇಳ್ತಾ ಇದ್ರಲ್ಲ. ಈಗ ಯಾರೊಬ್ರು ಸರೆಂಡರ್ ಆಗ್ತೀನಿ, ನನಗದ್ರ ಬಗ್ಗೆ ಮಾಹಿತಿ ಇದೆ ಅಂತ ಮುಂದೆ ಬಂದಂತ ಸಂದರ್ಭದಲ್ಲಿ ಆತನಿಗೆ ಕಾನೂನು ರೀತಿಯಲ್ಲಿ ಅವಕಾಶವನ್ನ ಮಾಡಿಕೊಡ್ಬೇಕಾಗತ್ತೆ.
ಆಗ ಒಂದಷ್ಟು ವಿಚಾರಗಳು ಬಯಲಾಗುವಂತ ಸಾಧ್ಯತೆ ಇರುತ್ತೆ. ಇಲ್ಲ ಆ ವ್ಯಕ್ತಿ ಯಾವುದೋ ಪ್ರಚಾರ ಕೇಳ್ತಿದ್ದಾರೆ, ಯಾವುದೋ ಉದ್ದೇಶ ಕೇಳ್ತಿದ್ದಾರೆ, ಆ ವ್ಯಕ್ತಿಯ ಹಿಂದೆ ಇನ್ಯಾರೋ ಇದ್ದಾರೆ ಅನ್ನೋದು ಏನಾದ್ರೂ ಆಗಿದ್ರೆ ಆ ವ್ಯಕ್ತಿಗೆ ಕಠಿಣವಾದಂತ ಶಿಕ್ಷೆ ಆಗಬೇಕಾಗತ್ತೆ. ಆ ವ್ಯಕ್ತಿ ಯಾಕಪ್ಪ ನೀನು ಈ ರೀತಿಯಾಗಿ ಇಡೀ ಸಮಾಜವನ್ನೇ ಮಿಸ್ಲೀಡ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಿದ್ಯಾ ಅಥವಾ ಇನ್ಯಾರನ್ನು ಡಿಫೇಮ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಿದ್ಯಾ ಅಂತ ಹೇಳಿ ಆ ವ್ಯಕ್ತಿಗೆ ಶಿಕ್ಷೆ ಆಗಬೇಕಾಗತ್ತೆ. ಇಲ್ಲ ಆ ವ್ಯಕ್ತಿ ಹೇಳಿದ್ದು ಸತ್ಯ ಅಂತಾದರೆ ಆ ವ್ಯಕ್ತಿಗೆ ಸೂಕ್ತವಾದಂತ ಭದ್ರತೆಯನ್ನ ಕೊಡಬೇಕಾಗತ್ತೆ. ಜೊತೆಗೆ Dharmasthala ಪೊಲೀಸ್ ಠಾಣೆಯಲ್ಲಿ ಎಫ್ I R ದಾಖಲಾಗಬೇಕಾಗತ್ತೆ. ಆತನಿಗೆ ಸರೆಂಡರ್ ಆಗೋದಿಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡ್ಬೇಕಾಗತ್ತೆ. ಅದಾದ ಬಳಿಕ ಕಾನೂನು ಪ್ರಕ್ರಿಯೆ ಏನಿದೆ ಆ ರೀತಿಯಲ್ಲಿ ಮುಂದುವರೆದು ಆತ ಹೇಳಿದ ರೀತಿಯಲ್ಲಿಯೇ ಶವಗಳನ್ನ ಹೂತು ಹಾಕಿದ್ರೆ, ಆ ವಿಚಾರ ಈತನಿಗೆ ಗೊತ್ತಿದ್ರೆ ಅದನ್ನ ತೆಗೆಯೋದಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕಾಗತ್ತೆ. ಇದು ಆಗಬೇಕಾಗಿರೋದಲ್ಲಿ ಇಲ್ಲ ನೀವು ಕಾನೂನು ರೀತಿಯಲ್ಲಿ ಅವಕಾಶವನ್ನೇ ಮಾಡ್ಕೊಡೋದಿಲ್ಲ ಅಂದ್ಬಿಟ್ರೆ ಇದೊಂದು ದರಿದ್ರ ವ್ಯವಸ್ಥೆ ಅಂತ ನಾವಿಲ್ಲಿ ಕರಿಬೇಕಾಗತ್ತೆ. ಸತ್ಯವನ್ನ ಹೇಳ್ತೀನಿ ಅಂತ ಮುಂದೆ ಬಂದಾಗ್ಲೂ ಕೂಡ, ಸರೆಂಡರ್ ಆಗ್ತೀನಿ ಅಂತ ಮುಂದೆ ಬಂದಾಗ್ಲೂ ಕೂಡ ಅವಕಾಶವನ್ನ ಮಾಡಿ ಕೊಡದೇ ಇದ್ದರೆ ನಾವೆಲ್ಲರೂ ಕೂಡ ಅತ್ಯಂತ ಕೆಟ್ಟ ದರಿದ್ರವಾದಂತ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೀವಿ ಅಂತ ಅದು ಅರ್ಥ ಆಗತ್ತೆ. ಹೀಗಾಗಿ ಆ ವ್ಯಕ್ತಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು. ಏನು ಮುಂದಿನ ಪ್ರಕ್ರಿಯೆ ಅಂದ್ರೆ, ಹೌದು, ಮೊದಲು ಅವರು ಎಸ್ ಪಿ ಅವರನ್ನೇ ಭೇಟಿ ಆಗಬೇಕಾಗತ್ತೆ. ಯಾಕಂದ್ರೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಒಂದು ಜಿಲ್ಲೆಯ ಕಾನೂನು ರೀತಿಯಲ್ಲಿ ಅಂದಾಗ ಅವರೇ ಪ್ರಮುಖರಾಗ್ತಾರೆ ಅಥವಾ ಅವರೇ ಮುಖ್ಯಸ್ಥರಾಗ್ತಾರೆ. ಮೊದಲು ಅವ್ರನ್ನ ಭೇಟಿ ಆಗ್ಬೇಕಾಗತ್ತೆ, ಅವರಿಗೆ ಮಾಹಿತಿಯನ್ನು ಕೊಡಬೇಕಾಗತ್ತೆ, ಅವರಿಂದ ಭದ್ರತೆಗೆ ಸಂಬಂಧಪಟ್ಟ ಹಾಗೆ ಒಂದು ಸ್ಪಷ್ಟನೆ ಬೇಕಾಗತ್ತೆ. ಅದಾದ ಬಳಿಕ ಯಾರು ಈ ವ್ಯಕ್ತಿ ಈ ವ್ಯಕ್ತಿಯನ್ನ ಕರ್ಕೊಂಡು ಬರೋದಿಕ್ಕೆ ಮುಂದಿನ ಅವಕಾಶಗಳೆಲ್ಲವೂ ಕೂಡ ಸಿಕ್ಕಂತಾಗತ್ತೆ. ಎಸ್ ಪಿ ಅವ್ರನ್ನ ಭೇಟಿ ಆಗದೆ ದಿಢೀರ್ ಅಂತ ಹೇಳಿ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಬಹಳ ಪ್ರಮುಖವಾದಂತ ಸಾಕ್ಷಿದಾರ ಆತ ಅಥವಾ ಪ್ರಮುಖವಾದಂತ ಸಾಕ್ಷಿ ಆತ ಆಗ್ತಾನೆ. ವಿತೌಟ್ ಸೆಕ್ಯೂರಿಟಿ, ಯಾವುದೇ ಭದ್ರತೆ ಇಲ್ಲದೆ ಎಸ್ ಪಿ ಅವರಿಗೆ ಸರಿಯಾದಂತ ಮಾಹಿತಿ ತಿಳಿಸದೆ ನೇರ ನೇರವಾಗಿ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಎಸ್ ಪಿ ಅವರು ಅದರ ಆ ಜವಾಬ್ದಾರಿಯನ್ನ ಹೊತ್ಕೊಳ್ಬೇಕಾಗತ್ತೆ. ನೋಡೋಣ, ಮುಂದೆ ಹೊರಗಡೆ ಬರಬಹುದು ಅನ್ನೋದು ನಮ್ಮೆಲ್ಲರ ನಿರೀಕ್ಷೆ. S P Arun Kumar ಅವರು ಅದಕ್ಕೆ ನೀಟಾದಂತ ಅವಕಾಶವನ್ನು ಮಾಡಿಕೊಡ್ಬೇಕು. ನೋಡೋಣ ಏನಿದೆ ಅದೆಲ್ಲವೂ ಕೂಡ ಹೊರಗಡೆ ಬರಲಿ. ಸುಳ್ಳು ಅಂತ ಆದ್ರೆ ಸುಳ್ಳು ಅನ್ನೋ ಸಮಾಜದ ಮುಂದೆ ಬಹಿರಂಗ ಆಗಲಿ, ಆ ವ್ಯಕ್ತಿಗೂ ಸರಿಯಾದ ರೀತಿಯ ಶಿಕ್ಷೆ ಆಗಲಿ. ಇದಿಷ್ಟು ಈಗ ಆಗಿರುವಂತಹ ಬೆಳವಣಿಗೆ. ಕಾದು ನೋಡೋಣ ಮುಂದಿನ ಬೆಳವಣಿಗೆಯನ್ನ. ಸದ್ಯದಲ್ಲೇ ಒಂದಷ್ಟು ಡೆವಲಪ್ಮೆಂಟ್ ಆಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಯಾಕಂದ್ರೆ ಪತ್ರವನ್ನ ಹರಿಬಿಟ್ಟ ಬಳಿಕ ಅವರು ಸುಮ್ಮನೆ ಕುತ್ಕೊಂಡಿಲ್ಲ. ಇಪ್ಪತ್ತೆರಡನೇ ತಾರೀಕು ಪತ್ರ ಹೊರಗಡೆ ಬಂತು. ಒಂದು ನಾಲ್ಕೈದು ದಿನಗಳಲ್ಲಿ ಅವರು ಆಕ್ಟಿವ್ ಆದ್ರೂ ಎಸ್ ಪಿ ಮುಂದೆ ಬರುವಂತ ಕೆಲಸವನ್ನ ಅವ್ರು ಈಗಾಗಲೇ ಮಾಡಿ ಆಗಿದೆ. ಹೀಗಾಗಿ ಇದರಲ್ಲಿ ಬಹಳ ಸ್ಪಷ್ಟ, ಇದರಲ್ಲಿ ಏನೋ ಇದೆ, ಬಹಳ ಸ್ಪಷ್ಟವಾದಂತಹ ಸತ್ಯಾಂಶ ಇದೆ. ಆ ವಿಚಾರ ಕರ್ನಾಟಕದ ಮುಂದೆ ಬಟಾ ಬೈಲೇಬೇಕಾ ಬಟಾ ಬಯಲಾಗಬೇಕಾಗತ್ತೆ. ಸೌಜನ್ಯ ಪ್ರಕರಣ ಅಂದ್ರೆ ಈಗ ಕೇವಲ ನಮ್ಮ ರಾಜ್ಯಕ್ಕೆ ಸೀಮಿತ ಆಗಿಲ್ಲ, ಇಡೀ ದೇಶಾದ್ಯಂತ ಜನ ಕಾಯ್ತಿದ್ದಾರೆ. ಎಲ್ಲವೂ ಹೊರಗಡೆ ಬರಬೇಕಾಗತ್ತೆ. ಕೊನೆ ಮಾತು ಅಂದ್ರೆ ನಾನು ಯಾವಾಗಲೂ ಅದೇ ಹೇಳೋದು, ಸೌಜನ್ಯ ಅನ್ನೋದು ಒಂದು ಶಕ್ತಿ. ಅವಳಿಗೆ ಸಿಗಬೇಕಾದಂಥ ನ್ಯಾಯವನ್ನ ಅವಳು ಪಡೆದೇ ಪಡಿತಾಳೆ. ಧನ್ಯವಾದ ಬಂಧುಗಳೇ, ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. Thank you.